ಹಾಗೂ ಅಮೃತ ಮಹೋತ್ಸವದಿಂದ ಒಂದೂವರೆ ಕೋಟಿ ಡಿಸೈನ್ ಲೈಟಿಂಗ್ಸ್. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ಹೈದ್ರಾಬಾದ್ ರೂಪದ ಒಂದು ಡಿಸೈನ್ ಲೈಟಿಂಗ್ಸು ಕೇವಲ ಒಂದು ಕೆ ಜಿ ಎಫ್ ರೋಡಿಂದ ಅಂಬೇಡ್ಕರ್ ಸ್ಟ್ಯಾಚು ತನಕ, ಆಮೇಲೆ ಬಾಲಾಜಿ ಭವನದಿಂದ ಅಪ್ ಟು ಇಲ್ಲಿ ತನಕ ಇಲ್ಲಿ ತನಕ ಕೋರ್ಟ್ ಕೋರ್ಟ್ ತನಕ ಈ ರೋಡು ಸ್ಟಾರ್ಟ್ ಆಗಲಿ ಅಂತ ಕಾಯ್ತಾ ಇದ್ದೀವಿ. ಡಬಲ್ ರೋಡ್ ಆಗಿ ಡಿವೈಡರ್ ಬೇಕು. ಸೊ ಅದಕ್ಕೋಸ್ಕರ ಇವತ್ತಿಂದನೇ ವರ್ಕು ಚಾಲನೆ ಮಾಡೋಕ್ಕೆ ನನ್ನ ಕಾಂಟ್ರಾಕ್ಟರ್ಗೆ ಮತ್ತು ಇವತ್ತು ಆದೇಶವನ್ನು ನೀಡಿದ್ದೀವಿ, ಪೂಜೆ ಮಾಡಿಕೊಟ್ಟಿದ್ದೀವಿ. ಸೊ ಇನ್ನು ಯಥೇಚ್ಛವಾಗಿ ನಗರದಲ್ಲಿ ಹೆಚ್ಚು ಹೆಚ್ಚು ವರ್ಕ್ಗಳಿಗೆ ಒಂದು ಪೂಜೆ ಮತ್ತು ಪುರಸ್ಕಾರಗಳನ್ನು ನಾವು ಮಾಡಿಕೊಡೋಕ್ಕಾಗಿ ಇದು ಮಾಡ್ತಾಯಿದ್ವಿ. ಎಲ್ಲ ನಮ್ಮ ಮೈನಾರಿಟಿ ವಾರ್ಡ್ಲಿರ್ಬೋದು, ನಮ್ಮ ಹಿಂದೂ ವಾರ್ಡ್ಲಿರ್ಬೋದು, ಆ ವಾರ್ಡು ಈ ವಾರ್ಡು ಒಂದಿನ ಇಡೀ ನಗರವನ್ನು ಶುದ್ಧೀಕರಣ ಮಾಡಿ, ಇಡೀ ನಗರವನ್ನು ಒಂದು ಸ್ವಚ್ಛತೆ ಮಾಡಿ, ಮುಳಬಾಗಿಲು ಕ್ಷೇತ್ರವನ್ನು ಅಭಿವೃದ್ಧಿ ಕ್ಷೇತ್ರ ತಗೊಂಡೋಗ್ತಕ್ಕಂಥ ಕರ್ತವ್ಯವನ್ನು ಒಬ್ಬ ಶಾಸಕರಾಗಿ ವಹಿಸ್ಕೊಂಡಿದ್ದೆ. ಹದಿನೈದು ದಿವಸಗಳಿಂದ ಸತತವಾಗಿ ಸೆಷನ್ ಇರೋದ್ರಿಂದ ನಾನು ಬಂದಿರಲಿಲ್ಲ. ನೈಟ್ ಮಾತ್ರ ಮದುವೆ ಬರ್ತಾ ಇದೆ. ಇವತ್ತಿಂದ ಪೂಜೆಗಳು ಸ್ಟಾರ್ಟ್ ಮಾಡಿದ್ದೀವಿ. ಈಗ ಮಧ್ಯಾಹ್ನ ಒಂದು ತೈಲೂರು ರೋಡ್ದೊಂದು ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆ ನಾಳೆ ಕೊತ್ತಮಂಗಲ ಮತ್ತು ಒಂದು ಅಗರ ಒಂದು ರೋಡ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ಎಂಬತ್ತು ಆರು ರೋಡ್ಗಳಿಗೆ ಪೂಜೆ ಸ್ಟಾರ್ಟ್ ಮಾಡಬೇಕು. ಮಾರ್ಚ್ ತಿಂಗಳು ಕೋಡ್ ಆಫ್ ಕಂಡಕ್ಟ್ ಆಗೋ ಒಳಗಡೆ ಎಲ್ಲ ಕಾರ್ಯಗಳನ್ನು ನಾನು ಮುಗಿಸ್ಕೊಟ್ಟು ಹದಿನೈದು ದಿವಸ ಇಲ್ಲೇ ಇರ್ತೀನಿ. ಪ್ರತಿನಿತ್ಯನೂ ಬೆಳಗೊಂದು ಸಾಯಂಕಾಲ ಪೂಜಾ ಕಾರ್ಯಕ್ರಮನ ಏರ್ಪಡಿಸಿದ್ದೀವಿ. ನಮ್ಮ ಧ್ಯೇಯ, ನಮ್ಮ ಉದ್ದೇಶ ಮುಳಬಾಗಿಲು ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಅಂತ ಹೇಳ್ತಾ ಇದ್ವಿ. ಬಹುಶಃ ನಾನು ಬಂದಾಗೆಲ್ಲ ಸುಮಾರು ಐದು ಆರು ವರ್ಷಗಳಿಂದ ಈ ರೋಡ್ ನನ್ನ ಪ್ರಾಬ್ಲಮ್ ನಾನು ಕೇಳ್ತಾ ಇದ್ದೆ, ನೋಡ್ತಾ ಇದ್ದೆ, ತುಂಬ ಪ್ರಾಬ್ಲಮ್ ಆಗ್ತಾ ಇತ್ತು. ಒಂದ್ಸಲ ನನ್ನ ಕಾರ್ಡ್ ಕೂಡ ಕಾರ್ ಕೂಡ ಸ್ವಲ್ಪ ಸ್ಟಕ್ ಆಯ್ತು ಅಲ್ಲಿ. ಸೊ ಅದರಿಂದ ಡಬಲ್ ರೋಡ್ ಮಾಡಿ, ಡಿವೈಡರ್ ಹಾಕಿ, ಡಿಸೈನ್ ಲೈಟಿಂಗ್ಸ್ ಹಾಕಿ up to K G F road ತನಕ, ಕೆ ಜಿ ಎಫ್ ರೋಡಿಂದ ಅಪ್ ಟು ಅಂಬೇಡ್ಕರ್ ಸ್ಟಾಚ್ ತನಕ ಒಂದು ವಿನೂತ್ ಒಂದು ಸುಮಾರು ತುಂಬ ಒಂದು ಅದ್ಭುತವಾದ ರೋಡ್ ಕಾಣಿಸುತ್ತೆ. ಕೇವಲ ಮೂರು ತಿಂಗಳಲ್ಲಿ ಈ ರೋಡ್ನ ಕಂಪ್ಲೀಟ್ ಮಾಡ್ಕೊಡ್ತೀವಿ.
ಸರ್, ಅಭಿವೃದ್ಧಿ ಕೆಲಸಗಳು ನಿಮ್ಮ ಅವಧಿಯಲ್ಲಿ ತುಂಬಾನೇ ಈಗ ಪ್ರಾರಂಭ ಆಗ್ತಾ ಇದೆ.
ಈಗ ವಿಶೇಷವಾಗಿ ಏನಂತಂದರೆ ಅಮೃತ ಮಹೋತ್ಸವದ ನಗರೋತ್ಥಾನ ಬಿಟ್ಟು ಅಮೃತ ಮಹೋತ್ಸವದ ಒಂದು ಇಪ್ಪತ್ತೈದು ಕೋಟಿ ಅಮೌಂಟ್ ಸ್ಯಾಂಕ್ಷನ್ ಆಗಿ ಎಲ್ ಒ ಸಿ ಬಂದಿದೆ. ನಗರವನ್ನು ಏನು ನಮ್ಮ ಕೋನೇರುಗಳಿರ್ತಾರೆ, ಅದೇನಂತಾರೆ, ಸೊ ಕಲ್ಯಾಣಿಗಳನ್ನ ಅಭಿವೃದ್ಧಿ ಮಾಡಿಸೋದು ಮತ್ತು ಎಂಟು ನಾಲ್ಕು ಕೆರೆಗಳು ಮತ್ತು ಎಂಟು ಪಾರ್ಕ್ಗಳು ಒಂದು ಡಿಸೈನ್ ಮಾಡಿ, ಕಾರಂಜಿ ಮಾಡಿ, ಡಿಸೈನ್ಸ್ ಲೈಟ್ ಮಾಡಿಸಿ, ವಾಕಿಂಗ್ ಥ್ರೂ ಮಾಡಿ, ಅದನ್ನು ಎಂಟು ಕೆರೆಗಳು ಏನೇನು ಎಲ್ಲೆಲ್ಲಿ ನಮ್ಮ ಕೆರೆಗಳಿದೆ, ಸೋಮ ನಮ್ಮ ಎಲ್ಲ ಕೆರೆಗಳು ಸೋಮೇಶ್ವರ ಕೆರೆಯಿಂದ ಹಿಡಿದು ಎಲ್ಲ ಕೆರೆಗಳ ಅಭಿವೃದ್ಧಿ ಕೂಡ ನಾನೀಗ ಒಂದನೇ ತಾರೀಕು ಎರಡನೇ ತಾರೀಕು ಪೂಜೆ ಮಾಡ್ಕೊಡ್ತೀನಿ.
ಕಲ್ಯಾಣಿ ಕಲ್ಯಾಣಿ ಕಲ್ಯಾಣಿ.
ಯಾವ ಪಕ್ಕದಲ್ಲಿ ಕೆರೆ ನಿಮ್ಮದೇ ಸ್ವಂತದ ಇಂಡ್ಲಕೆರೆ, ಹೌದು. ಅದನ್ನ ಎಲ್ಲ ಎಂಟು ಕೆರೆ ಮುಳಬಾಗಿಲು ಟೌನಲ್ಲಿ ಎಂಟು ಕೆರೆಗಳು ಮತ್ತು ನಾಲ್ಕು ಪಾರ್ಕ್ಗಳು, ವಿನೂತವಾದ ಪಾರ್ಕ್ಗಳು, ತುಂಬ ಅದ್ಭುತ ಪಾರ್ಕ್ಗಳು, ಅದನ್ನು ಪೂಜೆ ಮಾಡ್ಕೊಡ್ತೀವಿ. ಒಂದು ನಮ್ಮ ಒಂದು ಧ್ಯೇಯ ಏನಂತಂದ್ರೆ ಮುಳಬಾಗಿಲ ಒಂದು ಟೌನ್ ಅಭಿವೃದ್ಧಿಗೋಸ್ಕರ ನಾವು ಕೆಲಸನ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಎಲ್ಲ ನನ್ನೆಲ್ಲ ನಾಯಕರು, ಎಲ್ಲ ಕಾರ್ಯಕರ್ತರು, ಎಲ್ಲ ಜಾತಿಯವರು, ನಾನು ಆ ಜಾತಿ ಈ ಜಾತಿ ಅನ್ನೋಕ್ಕಿಂತ ಎಲ್ಲ ಜಾತಿಯವರು ಅಭಿವೃದ್ಧಿಗೋಸ್ಕರ ನಾವು ಒತ್ತು ಕೊಡೋಣ. ರಾಜಕಾರಣ ಮುಗ್ದೋಗಿದೆ, ನಾಲ್ಕು ವರ್ಷ ಆದ್ಮೇಲೆ ಬರ್ತಾರೆ ರಾಜಕಾರಣ, ಆಮೇಲೆ ಬೇಕಾದ್ರೆ ನೋಡ್ಕೊಳ್ಳೋಣ. ಅಟ್ಲೀಸ್ಟ್ ಯಾರಾದರೂ ಬಂದಾಗ ಸಂತೋಷವನ್ನು ವ್ಯಕ್ತಪಡಿಸ್ತಕ್ಕಂಥ ರೀತಿ ತಮ್ಮೆಲ್ಲ ಬರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ತಮ್ಮ ಮುಸ್ಲಿಮ್ಸ್ ಬಂದವರು ತುಂಬ ಇಲ್ಲಿ ಕಡೆಯವರು ತುಂಬ ಕಷ್ಟ ಬೀಳ್ತಾ ಇದ್ದಾರೆ, ನೋಡ್ತಾ ಇದ್ದೆ ರೋಡಲ್ಲಿ ತುಂಬ ಕಷ್ಟ ಬೀಳ್ತದೆ, ಮಳೆ ಬಿದ್ದಾಗಂತೂ ತುಂಬ ಕಷ್ಟ ಆಗ್ತಾ ಇತ್ತು. ಸೊ ಅದರಿಂದ ರಿಕ್ವೆಸ್ಟ್ ಮಾಡಿ, ಸ್ಪೆಷಲ್ ರಿಕ್ವೆಸ್ಟ್ ಮಾಡಿ, ಸೊ ನಾನು ಇದನ್ನ ಹಾಕ್ಸ್ಕೊಂಬಂದು ಸೊ ಅಮೃತ ಮಹೋತ್ಸವದ ಒಂದೂವರೆ ಕೋಟಿ ಹಾಕಿ ಸೊ ಟೋಟ್ಲು ಒಂದು ನಾಲ್ಕು ನಾಲ್ಕು ಎಪ್ಪತ್ತೈದು ಕೋಟಿ ಈ ರೋಡ್ನ ರೆಡಿ ಮಾಡಿಕೊಟ್ಟು, ಇನ್ನು ಕೇವಲ ನಮ್ಮ ಕಾಂಟ್ರಾಕ್ಟ್ ಅವ್ರಿಗೆ ಹೇಳಿದ್ದೀನಿ, ಎರಡು ತಿಂಗಳಾಗ್ಬೋದಾ, ತ್ರೀ ಮಂತ್ಸಲ್ಲಿ ಈ ರೋಡ್ನ ಕಂಪ್ಲೀಟ್ ಮಾಡ್ಕೊಡ್ತೀನಿ. ನಾಳೆನೇ ವರ್ಕ್ ಸ್ಟಾರ್ಟ್ ಆಗ್ಬಿಡುತ್ತೆ, ಆಗ್ಬೋದಾ? Thank you.
Sir, ಇದು ಸೋಮೇಶ್ವರ ಕೆರೆ ಅಭಿವೃದ್ಧಿ ಅದು ಸ್ಟಾರ್ಟ್ ಆಗಿ ಟೂ ಇಯರ್ಸ್ ಆಯ್ತು ನಾಗೇಶ್ ಸಾಹೇಬ್.
ನನಗೆ ಹಳೇದು ಏನಾಗಿದೆ ಅಂತ ನನಗೆ ಅವಶ್ಯಕತೆ ಇಲ್ಲ ಸರ್. ಮುಂದೆ ನನ್ನ ಅವಧಿಯಲ್ಲಿ ಏನಾಗಬೇಕನ್ನೋ ಅವಶ್ಯಕತೆ.
ಅಲ್ಲ, ಸಣ್ಣ ನಾವು ನೀರಾವರಿ ಇದು ಅಧಿಕಾರಿಗಳಿಗೆ.
ನಾನು ಮೇ ಮೇ ಹದಿಮೂರನೇ ತಾರೀಕು ಒಂದು ಪತ್ರಿಕಾ ಪ್ರಕಟಣೆ ಕೊಡ್ತೀನಿ.
ಹಾಂ,
ಸಮೃದ್ಧಿ ಮಂಜುನಾಥ್ ಬಂದಾದ್ಮೇಲೆ ಎಷ್ಟು ಪೂಜೆಗಳಾಗಿದೆ, ಎಷ್ಟು ಧನದಾನ ಬಂದಿದೆ, ಏನು ಕೆಲಸ ಮಾಡಿದ್ದೀವಿ ಅಂತ. ನಾನು ಕಾರ್ಯರೂಪದಲ್ಲಿ ಮಾಡ್ತಕ್ಕಂಥ ವ್ಯಕ್ತಿ. ಇವತ್ತು ಹೇಳ್ಬಿಟ್ಟು ನಾನು ಪೇಪರ್ಗೆ ಹಾಕಿಸ್ಕೊಳ್ಳೋ ವ್ಯಕ್ತಿ ಅಲ್ಲ. ನಾನು ಒಂದು ವರ್ಷದಲ್ಲಿ ನಾನು ಏನು ಕಾರ್ಯಗತ ಮಾಡಿದ್ದೀನಿ, ನಾನು ಒಂದು ಫುಲ್ ಪೇಜ್ಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ
ಸರ್, ಗ್ರಾಮಗಳಲ್ಲಿ ಕುಡಿಯುವ ನೀರಿಗೆ ಸ್ವಲ್ಪ ಅಭಾವ ಆಗ್ತಾ ಇದೆ ಮತ್ತು ಮೇವು ಇದೆ.
ಸರ್. ಈಗ ಮೂರು ಗಂಟೆಗೆ ನಾನು ಅದಕ್ಕೆ ಓಡ್ ಬಂದಿದ್ದೀನಿ ಸರ್. ಸೆಷನ್ ಇದ್ರು ಕೂಡ ನಾನು ಓಡಕ್ಕೆ ಓಡ್ ಬಂದೆ ಅಂತಂದರೆ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮೂರು ಗಂಟೆಗೆ ಕರ್ತೀನಿ ಸರ್. ಯಾಕಂದರೆ ಇನ್ನು ಮೂರು ತಿಂಗಳಲ್ಲಿ ನಮ್ಗೆ ಬರ್ತಕ್ಕಂಥ ಏನು ಅಭಾವ ಇದೆ, ನೀರಿನ ಅಭಾವ ಇದೆ. ಈಗ ಎಚ್ಚೆತ್ಕೊಳ್ಳೋಕ್ಕೆ ಆಲ್ರೆಡಿ ಒಂದು ಕೋಟಿ ಒಂದೂವರೆ ಕೋಟಿ ಅಲ್ಲ ಒಂದು ಕೋಟಿ ಎಂಬತ್ತು ಲಕ್ಷ ಅಮೌಂಟ್ ಇವತ್ತು ಎಲ್ ಒ ಸಿ ಹಾಕ್ಸ್ಕೊಂಬಂದಿವಿ ಸರ್. ಏನು ನೀರು ಅದನ್ನು ಆ ಒಂದು ಕೋಟಿ ಎಂಬತ್ತೆರಡು ಲಕ್ಷದಲ್ಲಿ ಟ್ಯಾಂಕಲ್ಲಿ ಸಪ್ಲೈ ಮಾಡ್ಬೇಕಾ, ಇಲ್ಲಿ ಬೋರ್ವೆಲ್ ಹಾಕ್ಬೇಕಂದ್ಬಿಟ್ಟು ಮೂರು ಗಂಟೆ ಮೀಟಿಂಗ್ ಕರೆದಿದ್ದೆ ಸರ್. ನಾನು ಮುನ್ಸಿಪಾಲ್ಟಿ ಅವರಿಗೆ ಕೂಡ ಹೇಳಿದ್ದೀನಿ, ಹತ್ತು ಟ್ಯಾಂಕರ್ ರೆಡಿ ಮಾಡ್ಕಿಟ್ಕೊಳ್ಳಿ ಅಂತ ಹೇಳಿ. ಮೂರು ಟ್ಯಾಂಕರ್ ನಮ್ಮ ಹತ್ರ ಇದೆ, ನಾಲ್ಕಿದೆ, ಇನ್ನು ಆರು ಟ್ಯಾಂಕರ್ ರೆಡಿ ಮಾಡ್ಕೊಳ್ಳಿ. ಹತ್ತು ಟ್ಯಾಂಕರ್ಗಳ ಮುಖಾಂತರವಾಗಿ ಎಲ್ಲ ಮನೆಗೂ ಸರಬರಾಜು ನೀರು ಫ್ರೀ ಸರಬರಾಜು ಮಾಡಲಿಕ್ಕೆ ನಾನು ವ್ಯವಸ್ಥೆನ ಮೂರು ಗಂಟೆ ಮಾಡ್ತೀನಿ.
ಇಲ್ಲಿ town sir, town tanker town ಮಾತ್ರನಾ?
ಟೌನ್ಗೆ ಹಳ್ಳಿಗಾಡು ಪ್ರದೇಶದಲ್ಲಿ ಒಂದು ಕೋಟಿ ಎಂಬತ್ತೆರಡು ಲಕ್ಷ ಡಿ ಸಿ ಕಡೆಯಿಂದ ಟಾಸ್ಕ್ ಫೋರ್ಸ್ ಅಮೌಂಟ್ ಅಮೌಂಟ್ ಬಂದಿದೆ. ಅದನ್ನ ಬೋರ್ವೆಲ್ ಕೊರಿಬೇಕಾ, ನಮ್ದು ಎರಡು ಕೋಟಿ ಟೆಂಡರ್ ಆಯ್ತಲ್ಲ ಆಯ್ತಲ್ಲ ಇವತ್ತು ನಮ್ದು ಎರಡು ಕೋಟಿ ನಗರ ಒಂದು ಟೆಂಡರ್ ಇವತ್ತು ಎರಡು ಕೋಟಿ ಆಗ್ತಿದೆ. ಆ ಎರಡು ಕೋಟಿ ಯಾವ ಯಾವ ವಾರ್ಡಲ್ಲಿ ಬೋರ್ ತೆಗಿಸ್ಬೇಕು ಅನ್ನೋದನ್ನ ನಾನು ಇವತ್ತೆಲ್ಲ ಕುಲಂಕುಷ ಮೂರು ಗಂಟೆಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ. ಯಾವುದೇ ಸಂದರ್ಭ ಬಂದರೂ ಏನೇ ಬಂದರೂ ಕೂಡ ಆ ಪರಿಸ್ಥಿತಿ ಮಾಡಲಿಕ್ಕೆ ನಾನು ಬಿಡುವುದಿಲ್ಲ. ಬಹುಶಃ ಅಂತ ಪರಿಸ್ಥಿತಿ ಬಂದು ಇಪ್ಪತ್ತೈದು ಟ್ರ್ಯಾಕ್ಟರ್ ನನ್ನ ಕೈಯಿಂದ ಹಾಕಿ ನೀರು ಸಪ್ಲೈ ಮಾಡ್ತೇವೆ ಹೊರತು ಆ ಪರಿಸ್ಥಿತಿ ನಾನು ಬಿಡುವುದಿಲ್ಲ.
ಸರ್, ಸೋಮೇಶ್ವರ ಪಾರ್ಕ್ ಹೇಳ್ತಾ ಇದ್ದ ಅವಾಗ ಕಾಂಟ್ರಾಕ್ಟರ್ ಅವರು ತುಂಬ ವಿಳಂಬ ಮಾಡ್ತಾರೆ.
ಕಾಂಟ್ರಾಕ್ಟರ್ ಅನ್ನೋಕ್ಕಿಂತ ಇದರಿಂದ ದೊಡ್ಡ ದೊಡ್ಡ ಕೈವಾಡಲಿದೆ ಸರ್, ಮಾತಾಡೋದು ಬೇಡ. ಅದಕ್ಕೆ ನಾನು ಅವಾಗಲೇ ಹೇಳಿದೆ, ಹಿಂದಿನ ಕತೆ ಏನಾಗಿದೆ ಅಂತ ಅವಶ್ಯಕತೆ ಇಲ್ಲ, ಮುಂದೆ ಏನು ಮಾಡ್ಬೇಕಂತ ನಾನು ಅದನ್ನು ಹಾಕ್ಕೊಂತೀನಿ. ಆರು ಕೋಟಿ ಅದು ಟೆಂಡರ್ ಆಗಿದೆ, ಆರು ಕೋಟಿ ನೀವು ಪಾರ್ಕ್ ನೋಡಿದಿರಿ, ಆರು ಕೋಟಿ ಪಾರ್ಕ್ ಆಗಿದೆ ಅದು. ಹಾಂ, ಅವನ ಯಾವನೋ ಶೆಟ್ ಅಂತ, ಎಲ್ಲಿ ಮಂಗಳೂರಿಂದ ಶೆಟ್ ಅಂತೆ, ಮಂಗಳೂರು ಶೆಟ್ರು ಆರು ಕೋಟಿಗೆ ಅದು ಎತ್ತಿನ ಹೊಳೆ ಆರು ಕೋಟಿ ಆಗಿದೆ, ಆರು ಕೋಟಿ ಟೆಂಡರ್ ಆಗಿದೆ, ಆರು ಕೋಟಿ ವರ್ಕ್ ಆಗಿದೆ.
ಮಂಗಳೂರು
ಆರು ಕೋಟಿ ಆದ್ರೆ ಅರವತ್ತು ಪಾರ್ಕ್ ಮಾಡ್ಬೋದು, ಆರು ಪಾರ್ಕ್ ಮಾಡ್ಬೋದು ಟೌನಲ್ಲಿ ಆಯ್ತಲ್ವಾ. ಅಲ್ಲಿ ನೋಡಿ ಒಳಗಡೆ ಹೋಗ್ಬಿಟ್ಟು ಸೋಮೇಶ್ವರದಲ್ವೇ ಅದನ್ನು ಗಲೀಜ್ ಬೇರೆ ಮಾಡ್ಬಿಟ್ಟಿದ್ದಾರೆ. ಅದನ್ನು ನನ್ನ ಇದ್ರಲ್ಲಿ ಎತ್ಕೊಂಡು ಒಂದು ಎಂಟ್ರೆನ್ಸ್ ಹಾಕ್ತೀವಲ್ಲ, ಲೈಟಿಂಗ್ಸ್ ಎಲ್ಲ ಡಿಸೈನ್ಸ್ ಮಾಡಿ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಓಕೆ, ನಾಲ್ಕು ಅದ್ಭುತ ಪಾರ್ಕ್ಗಳು, ಎಂಟು ಕೆರೆಗಳು ಟೌನಲ್ಲಿ ವಿತಿನ್ ಸಿಕ್ಸ್ ಮಂತಲ್ಲಿ.
ಅಲ್ಲ, ಹೊಸದಾಗಿ ಪಾರ್ಕ್ ಮಾಡೋದು ಸರ್.
ಹೌದು ಸರ್, ಓಕೆ, ಅದು ವ್ಯವಸ್ಥೆ ಮಾಡ್ಕೊಡ್ತೇವೆ.
ಎಂ ಪಿ ಚುನಾವಣೆ ಏನು ಸರ್, ಏನು?
ಇದಾದ್ಮೇಲೆ ಮತ್ತೆ ಇನ್ನೊಂದು ಗುಡ್ ನ್ಯೂಸ್ ಏನಂತಂದರೆ, ನಾಳೆ ಒಂದು ಪೂಜೆ ಮಾಡ್ತೇವೆ, ಗಡಿಭವನ ಪೂಜೆ ಮಾಡ್ತಾ ಇದ್ದೀನಿ. ಗಡಿಭವನ ಮೂರು ತಿಂಗಳು ಲಾಕ್ ಮಾಡ್ತಾ ಇದ್ದೀನಿ. ಗಡಿಭವನ ಇಡೀ ಮುಳಬಾಗಿಲು ತಾಲೂಕಲ್ಲಿ ಎ ಸಿ ಗಡಿಭವನ ಅಂದರೆ I mean ವಿನೂತನವಾಗಿ. ಮತ್ತು ಇನ್ನೊಂದು ಗುಡ್ ನ್ಯೂಸ್ ಏನಂತಂದರೆ, ನಮ್ಮ ಇದು ಏನು ನೇತಾಜಿ ಕ್ರೀಡಾಂಗಣ ಹೈಟೆಕ್ ಕ್ರೀಡಾಂಗಣವಾಗಿ ಪೂಜೆ ಮಾಡ್ಕೊಡ್ತೀನಿ ಈಗ. ಓಕೆ, ಡೇ ಆ್ಯಂಡ್ ನೈಟು ಅದು ಹಗಲು ಮತ್ತು ಬೆಳಕು ಇದಕ್ಕೆ ಟ್ರ್ಯಾಕ್ ಎಲ್ಲ ಮಾಡಿ ಅದ್ಭುತವಾದಕ್ಕಂಥ ಅದನ್ನು ಅದು ಅಮೌಂಟ್ ಬಂದಿದೆ, ಅದು ಸ್ಟಾರ್ಟ್ ಮಾಡ್ಬೋದು. ಅದು ವಿಶೇಷ ಫಂಡ್, ನನ್ನ ಕಡೆಯಿಂದ ವಿಶೇಷ ಫಂಡ್ ಬಂದಿದೆ.
ಎಂ ಪಿ ಚುನಾವಣೆ.